ಹಾಯ್ ನನ್ನೆಲ್ಲ ಯೂಟ್ಯೂಬ್ ಫ್ಯಾಮಿಲಿ, ಎಲ್ಲರೂ ಹೆಂಗದೀರಿ? ಎಲ್ಲರೂ ಆರಾಮದೀರಿ ಅಂತ ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಲ್ಲರೂ ಇವತ್ತು ಟೈಮು 6:30 ಆಗೈತಿ. ಇವಾಗ ಲಾಗ್ ಚಾಲು ಮಾಡೀನಿ. ಬೆಳಗ್ಗೆ 6:30ಗೆ ಮಾರಕ್ಕೆ ಬಂದಾರ ನೋಡಿ. ಹೊಟ್ಟಿ ಪಾಡಿಗೆ ಹೆಂಗೈತೆ ಸ್ನೇಹಿತರೆ, ಪುಟ್ಟಿ ಕೊಡ ಅಂತೇಳಿ 6:30ಗೆ ಎದ್ದು ಲಾಗ್ ಚಾಲು ಮಾಡಿ 6:07 ಬಂದಿರ್ಬೇಕು ಹೆಚ್ಚು ಕಮ್ಮಿ. ನಾನು ಎದ್ದು ಬ್ರಷ್ ಮಾಡಿ ಮಾರಿ ತಕ್ಕೊಂಡು ಇವಾಗ ಲಾಗ್ ಚಾಲು ಮಾಡೀನಿ ನೋಡಿ. ಎದ್ದಾನ ಮಾರಕ್ಕೆ ಬಂದಾರ ಹೊಟ್ಟಿ ಪಾಡು ಪುಟ್ಟಿ ಕೊಡ ಅಂಥವೆಲ್ಲ ಮಾರಕ್ಕೆ ಬಂದಾರ ನೋಡಿ ಸ್ನೇಹಿತರೆ. ಹೊಟ್ಟಿ ಪಾಡಿಗೆ ಏನಾದರೂ ಮಾರಲೇಬೇಕಲ್ಲ ಸ್ನೇಹಿತರೆ, ಮಾಡಲಿಕ್ಕೆ ನೋಡಿ. ಒಂದು ಯಾವುದೇ ಇರಲಿ, ಒಂದು ಹೊಟ್ಟಿ ಪಾಡಿಗೋಸ್ಕರ ಮಾಡೋದು. ಚಳಿಯಾಗ ಚಳಿ ಭಯಂಕರ ಚಳಿ ರೀ ಇವಾಗ. ಚಳಿಯಾಗನೇ ಮಾರಕ್ಕೆ ಬಂದಾರಂದ್ರೆ ಪಾಪ ಒಂಥರ ಜೀವ ಮರ ಮರ ಅಂತೈತಿ, ಒದರಿಕೆ ಜೀವ ಮರ ಮರ ಅಂತೈತಿ. ಬನ್ನಿ ಸ್ನೇಹಿತರೆ, ಅಂಗಳ ಕಸ ಹುಡುಗಿ ರಂಗೋಲಿ ಹಾಕ್ಕೊಂಡು ಮತ್ತು ನಿನ್ನೆ ರಾತ್ರಿ ಎಲ್ಲ ಅಲ್ಲಿದಲ್ಲೇ ಸಾಮಾನು ಹಾಗೆ ಅದಾವ್ರಿ, ತೋರಿಸ್ತೀನಿ, ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ನೀರು ಬಂದವ್ರಿ, ನೀರು ಬಂದವು, ನೀರು ತುಂಬಬೇಕು. ಶ್ರವಣ್ ಕುಮಾರ ನೀರು ಮನೆ ಗುಡಿಯಾಗ ಪೌಡ್ರ್ ಹಾಕಿ ನೀರಿಲ್ಲ ಕುಡಿಯಾಕ, ಹೆಚ್ಚು ಕಮ್ಮಿ ನೀರು ಸ್ವಲ್ಪ ಅದಾವು, ನೀರು ತುಂಬಬೇಕು ಇವಾಗ. ಮತ್ತು ಅಷ್ಟು ಎತ್ತಿಡಬೇಕು. ಮತ್ತು ಅಂಗಳ ಕಸ ಹೊಡಿ ರಂಗೋಲಿ ಹಾಕು ಮೊದಲು ಬಂದು ಆಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ಸ್ನೇಹಿತರೆ. ಮತ್ತು ಬನ್ನಿ ಸ್ನೇಹಿತರೆ. ಸ್ನೇಹಿತರೆ ಎದ್ದು ಲಾಗ್ ಚಾಲೂ ಮಾಡಿದೆ, ಮತ್ತು ಇವಾಗ ಕಂಟಿನ್ಯೂ ಮಾಡಾಕತ್ತಿ ನೋಡಿ. 7:30 ಆಯ್ತು ನೋಡಿ ಸ್ನೇಹಿತರೆ. ಏನು ಮಾಡಿ 7:30 ತನಕ ಏನು ಮಾಡಿದ್ ನೋಡಿ ಬರ್ರಿ. 6:30ಗೆ ಎದ್ದೀನಿ, 7:30 ಆಯಿತು. ಎದ್ದು ಅಂಗಳ ಕಸ ಹುಡುಗಿ ರಂಗೋಲಿ ಹಾಕ್ಕೊಂಡು ಒಳಗೆ ಬಂದೀನಿ. ಒಳಗಿನ ಏನೂ ಇಲ್ಲ ನೋಡಿ, ಎಲ್ಲ ಅಲ್ಲಿದಲ್ಲಿ ಇಲ್ಲಲ್ಲಿ ಅದ ಕಾಣ್ತಿರ್ಬೇಕು ನಿಮಗೆ. ಎಲ್ಲ ನೀಟಾಗಿ ಇಟ್ಕೋಬೇಕ್ರಿ. ಸವಣಿ ಬ್ಯಾಗ್ ಇಲ್ಲೇ ಇಟ್ಟಾಳ ನೋಡಿ. ನಿನ್ನೆ ಸುಸ್ತಾಗ್ಬಿಡ್ತು ನಡ್ಕೋತ ಬಂದು, ಏನೂ ಎತ್ತಿಡಲೇ ಇಲ್ರಿ. ಸೀರೆ ಸನಿಯಾಗ ಕಳೆದು ಇಲ್ಲೇ ಹೋಗೋದು ಕೇರಿ ಸುಮ್ಮ ರೆಸ್ಟ್ ಮಾಡ್ಕೆ ಒಂದಿಷ್ಟು ದೀಪ ಹಚ್ಚಿ ಅಡ್ಗೆ ಮಾಡ್ಕೊಂಡು ಮುಕ್ಕೊಂಬಿಟ್ಟಿವ್ರಿ. ಸಜ್ಜದ ದಿನ ಸಜ್ಜೆ ಮ್ಯಾಲ ಸಜ್ಜದ ಮುಕ್ಕೋತಿದ್ದೀವಿ. ಸಿಕ್ಕಾಪಟ್ಟೆ ಥಂಡಿ, ಸಿಕ್ಕಾಪಟ್ಟೆ ಇದು ಹುಳ ಕಡಿತಾರೆ ಅಲ್ಲಿ. ಹಿಂಗಾಗಿ ಏನಾಗೋದಲ್ಲ ಅಂತ ಇವತ್ತು ಇಲ್ಲೇ ಪಡ್ಸಾಲಿ ಮುಕ್ಕೊಂಡೀವಿ. ಅಡುಗೆ ಮನ್ಯಾಗ ಬಂದ್ರೆ ಸ್ನೇಹಿತರೆ ಗ್ಯಾಸ್ ಕಟ್ಟಿ ಎಲ್ಲ ತೊಳ್ಕೊಂಡಿನಿ. ಇನ್ನೂ ಅಲ್ಲಿ ಏನೂ ತೊಳ್ಕೊಂಡಿಲ್ಲ. ಗ್ಯಾಸ್ ಕಟ್ಟಿ ಒಂದು ಒರ್ಸ್ಕೊಂಡ್ ಕೇರಿ ಇನ್ನೊಂದಿಷ್ಟು ಇದು ಅಕ್ಕಿ ಹಿಟ್ಟು ಐತ್ರಿ, ದೋಸೆ ಮಾಡಿದ್ರಾತು. ಇದ್ರ ಮ್ಯಾಗ ಸುಮ್ಮ ತಳ್ಳ ಮುಚ್ಚಿ ನೋಡಿ, ಯಾಕಂದ್ರೆ ಏನು ಬಿದ್ದರೂ ಬೀಳಬಾರ್ದು, ಗಾಳಿ ಆಡ್ಬೇಕಂತೇಳಿ. ಫ್ರಿಜ್ ಅದು ಇರಲಿಲ್ಲ, ಹಿಂಗಾಗಿ ಈ ಐಡಿಯಾ ಮಾಡಿ ರಾತ್ರಿನೇ ಮುಚ್ಚಿಟ್ಟು ಸ್ನೇಹಿತರೆ. ಇವಾಗೆಲ್ಲ ಅದು ರಾತ್ರಿನೇ ಸಾಮಾನು ಖಾಲಿ ಮಾಡಿ ಇಟ್ಟಿದ್ದೆ. ಮತ್ತು ಕಟ್ಟಿಗೆ ಇದ್ದು ನೀರು ಇನ್ನು ಬಟ್ಟೆ ಮಡಚಬೇಕು ರೀ, ಹಾಸ್ಗೆ ಮಡಚ್ಬೇಕು. ನೀರು ಬಂದವ್ರಿ ಬ್ಯಾರಲ್ ತುಂಬಿ ನೋಡಿ, ಅಷ್ಟು ತುಂಬಿಕೆನ ಇಷ್ಟು ತಿಕ್ಕೊಂಡು ಕುಡಿ ನೀರು ಬಂದವು, ಅಷ್ಟು ತಿಕ್ಕಿ ಕುಡಿ ನೀರು ತುಂಬಬೇಕು. ಆ ಬ್ಯಾರಲ್ ತುಂಬಿತು ಒಳಗಿನ ಬ್ಯಾರಲ್ ಕಚ್ಚಬೇಕು. ಬನ್ನಿ ಸ್ನೇಹಿತರೆ, ಮತ್ತು ನೀರು ತುಂಬಿ ಕಸ ಗುಡಿಸಿ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ವಿಡಿಯೋ ಸ್ಕಿಪ್ ಮಾಡಬಾರ್ದು ನೋಡಿ. ಸೂರ್ಯನ ಸೂರ್ಯ ಬಂದಾನ್ರಿ, ಕಾಣಲ್ಲ ಸ್ನೇಹಿತರೆ, ತೆಂಗಿನ ಗಿಡದೊಳಗೆ ಕಾಣಲ್ಲ ಸೂರ್ಯ ಬಂದಿದ್ದು ಬಿಟ್ಟಿದ್ದು. ಬನ್ನಿ ನೀರು ತುಂಬ್ತೀನಿ ರೀ. ನೀರು ಕುಡಿಯೋ ನೀರು ಬಂದವು, ನೀರೇ ಇಲ್ಲ. ತುಂಬ್ಕೇರಿ ಮತ್ತು ಕಸ ಹುಡುಗಿ ಅಷ್ಟು ಬಟ್ಟೆ ಮಡಚಿ, ಅಷ್ಟು ಕಸ ಹುಡುಗಿ, ಅಷ್ಟು ಹಾಸಿಗೆ ಮಡಚಿ ಎಲ್ಲ ಮನೆ ನೀಟ್ ಮಾಡಿ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ಸ್ನೇಹಿತರೆ. ಎಲ್ಲ ಮನೆಯೆಲ್ಲ ಕ್ಲೀನ್ ಆಯ್ತು ನೋಡಿ. ಇವಾಗ ಅಷ್ಟು ಎತ್ತಿಟ್ಟು ಕಸ ಗುಡ್ಸೀನಿ. 8:30 ಆಯ್ತು ಟೈಮ್, ಎಲ್ಲ ನೀರು ತುಂಬಿನಿ. ಶ್ರವಣ್ ಕುಮಾರ್ ನಿಂತ ನೋಡಿ. ಶ್ರವಣ ಹಾಯ್ ಮಾಡು.
ಹಾಯ್ ಮಾಡಪ್ಪಾಜಿ, ಬಾ ಒಳಗೆ ಬಾ ಬಾ. ಬನ್ನಿ ಸ್ನೇಹಿತರೆ, ನೋಡೋಣ ಒಳಗೆಲ್ಲ ಏನೇನು ಮಾಡಿ ಏನಿಲ್ಲ ಅಂತ ನಿಮ್ಗೂ ಶೇರ್ ಮಾಡ್ತೀನಿ. ಮನೆಯೆಲ್ಲ ಕ್ಲೀನ್ ಆಗೈತೆ. ಈ ಕಡೆ ನೀರು ಒಲೆ ಹಚ್ಚೀನಿ. ಶ್ರಾವಣ ಶ್ರಾವಣ ಕೆಮ್ಮಕತ್ತಾರ, ಬೆಳ್ಳುಳ್ಳಿ ಸುಲಿಬೇಕಂದ್ರೆ ವಿಡಿಯೋ ಕಂಟಿನ್ಯೂ ಮಾಡಿ ಬೆಳ್ಳುಳ್ಳಿ ಸುಲಿದ್ರತ ಅಂತೇಳಿ ನಿಂತೀನಿ ಸ್ನೇಹಿತರೆ. ಈ ಕಡೆ ನೀರು ಕಾಯಕತ್ತಾವ, ಈ ಕಡೆ ಬಟಾಟೆ ಕುದಿಯಾಕಿಟ್ಟೀನಿ, ಬಟಾಟೆ ಕುದಿಯಾಕತ್ತಾರ ಈ ಕಡೆ ನೋಡಿ. ಎಲ್ಲ ನೀರು ತುಂಬಿನಿ, ಬಾಂಡೆ ತಿಕ್ಕೀನಿ, ಎಲ್ಲ ಕೆಲಸ ಮಾಡ್ಕೊಂಡು ನೋಡಿ. 8:30 ಆಗೈತೆ. ನೀರು ಬ್ಯಾರಲ್ ತುಂಬ್ತಾ ಮಾಡ್ತಾ ನೋಡ್ಕೊ ಸ್ನೇಹಿತರೆ. ಹಿಂದೆಲ್ಲ ನೀರು ತುಂಬಿ ಕ್ಲೀನ್ ಆಗೈತೆ. ಬಿಸಿಲು ಬಿದ್ದೈತೆ ನೋಡಿ ತಿರುಗಿ 8:30ಗೆ 9:30 ಶ್ರಾವಣಿ ಹೋಗ್ತಾಳ. ಬನ್ನಿ ಸ್ನೇಹಿತರೆ, ಬಟಾಟೆ ಪಲ್ಯ ಮಾಡಾಗ ಮತ್ತು ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಪಲ್ಯಕ್ಕೆ ಹೋಗ್ಕೋತೀನಿ, ಒಂದು ಚಟ್ನಿ ಮಾಡ್ತೀನಿ, ಗಟ್ಟಿ ಚಟ್ನಿ. ಒಗ್ಗರಣೆ ಹಾಕಲ್ರಿ, ಹಂಗಾಗಿ ಮಿಕ್ಸರ್ಕಾಗಿ ಗಟ್ಟಿ ಚಟ್ನಿ ಮಾಡ್ಕೊಂಡು ಪಲ್ಯ ಮಾಡ್ಕೊಂಡು ಬಿಟ್ಬಿಡ್ತೀನಿ. ಎಲ್ಲ ಮನೆ ಕ್ಲೀನ್ ಆಗೈತೆ ನೋಡಿ. ನಿನ್ನೆ ದೇವ್ರ ಪೂಜೆ ಮಾಡಿದ್ನೆಲ್ಲ, ದೀಪ ಇನ್ನೂ ಐತೆ ನೋಡಿ ಸ್ನೇಹಿತರೆ. ರಂಗೋಲಿ ಎಲ್ಲ ತೆಗೆದು ಕ್ಲೀನ್ ಮಾಡಿದ್ದೀನಿ ರೀ. ಎಲ್ಲ ಒಳಗೆ ಬಿಡ್ತೀನಿ ರೀ. ಪೂಜೆ ಮಾಡಿದ ಎಲ್ಲ ಸಾಮಾನುಗಳು ಏನಿದ್ರೆ ಒಳಗೆ ಬಿಡ್ಬೇಕು ನೋಡಿ. ಇಲ್ಲಿ ಕಡೆ ಕ್ಯಾನಲು ಹಳ್ಳ ಹಿಂಗೆ ಇರ್ತೈತಲ್ಲ, ಆ ಥರ ಬಿಡ್ಬೇಕು ನೋಡಿ. ಕೈಕಾಲ ಒಗಿಬೇಡಿ, ನಿಂಬೆಹಣ್ಣು ದೀಪ ಹಚ್ಚಿದ್ದು, ನಿಂಬೆಹಣ್ಣು ಮತ್ತು ದೇವ್ರ ಮುಂದೆ ರಂಗೋಲಿ ಹಾಕಿದ್ದು ಕೈಕಾಲ ಒಟ್ಟು ಚೆಲ್ಲಬೇಡಿ. ಹತ್ತಿ ಮಾಡ್ಕೊಂಡು ರಾಟಿ ಮ್ಯಾಗ ಹಾಕಿದ್ದು ಎಲ್ಲನೂ ರೀ ಕ್ಲೀನಾಗಿ ತೊಗೊಂಕೆ ಒಂದು ಹಾಳೆ ಮಾಡಿರ್ತೀನಿ, ಹಾಳೆ ಹಾಕಿರ್ತೀನಿ ರೀ. ಕ್ಯಾನಲ್ ಇಲ್ಲ, ಕ್ಯಾನಲ್ ಕ್ಯಾನಲ್ ಕರ ಇಲ್ಲಿ ಹಳ್ಳ ಕರ ಕಾಣಿಸ್ತೀರಿ. ನಮ್ಮ ಊರ ಕಡೆ ಹೊಳೆ ಇಲ್ಲ ಸ್ನೇಹಿತರೆ. ಹೊಳೆ ಇದ್ದವರು ಹೊಳ್ಯಾಗ ಕಾಣಿಸಿದ್ರೆ ಬರ್ತಾ ಭೂಮಿ ತಾಯಿ ಕಾಣಿಸಿ ಭೂಮಿ ಇದು ಭೂಮಿ ತಾಯಿ ಅಂತ ನೋಡಿ. ಹೊಳೆ ಗಂಗಮ್ಮ ಕಾಣಿಸಿದ್ರೆ ದೇವ್ರ ಸಾಮಾನು ಏನೂ ಆಗಲ್ಲ ನೋಡಿ ಸ್ನೇಹಿತರೆ. ಬನ್ನಿ ಮತ್ತು ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಏನು ನೋಡಿ ಸ್ನೇಹಿತರೆ, ಇರ್ತಾನ ಒಲೆ ಉಟ್ಟು ನೋಡಿ ಬಿಡ್ತೀರ. ಪಟ್ಟಿ ನಾಲ್ಕಿಲ್ಲಿ ಇಡು, ಒಲೆಗಿಡು. ಬನ್ನಿ ಸ್ನೇಹಿತರೆ, ಅವ್ರದ್ದು ಜಾಕ ಮಾಡಿಸ್ತೀನಿ. ಉಡಾ ಸಲ ಸಾಕಾಗೈತೆ. ಉಡಾ ದಿನ ನೋಡಿದ್ರೆ ಉಡಾತನ ಮಾಡೋದು ಸಾಕು ಸಾಕನ್ನಂಗೆ ಐತೆ. ಇಷ್ಟು ನೀರು ತುಂಬಿ ಅದನ್ನು ಈಚೆ ಕಡೆ ನಳ ನಳ ಐತ್ರಿ, ಅದಕ್ಕೆ ಕ್ಯಾನಿಗೆ ನಳ ಈಚೆ ಕಡೆ ಇಟ್ರೆ ಸಾಕು, ಒಟ್ಟು ಮನೆ ತುಂಬ ನೀರು ಮಾಡ್ತಾರಂತೆ. ಆಚೆ ಕಡೆ ಒಳಸಿಡ್ತೀನಿ ರೀ. ಅವ್ನ ಸಲ ಗಂಜೆ ಸಾಕಾಗೈತೆ ಸ್ನೇಹಿತರೆ. ಈ ಕಡೆ ಚಟ್ನಿನೂ ಮಾಡೀನಿ ರೀ, ಚಟ್ನಿನೂ ಮಿಕ್ಸರ್ಗೆ ಹಾಕೀನಿ. ಈ ಕಡೆ ಬಟಾಟಿ ಪಲ್ಯನೂ ಮಾಡೀನಿ ನೋಡಿರಿ. ಹೋಟೆಲ್ ಸ್ಟೈಲಲ್ಲಿ ಮಾಡಿಲ್ಲ ರೀ, ಅಷ್ಟೊಂದು ಮಾಡಿ ನೋಡಿ. ಇದು ಇದು ಕಾಳು ಕಡ್ಲೆ ಕಾಳು ಅದು ಹಾಕ್ಬೇಕಾಗಿತ್ತು ರೀ, ಹಾಕ್ಲಿಲ್ಲ ರೀ. ಏನು ನೋಡಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಉಳ್ಳಾಗಡ್ಡಿ, ಬಟಾಟಿ ಮಿಕ್ಸ್ ಇದು ಒಗ್ಗರಣೆ ಹಾಕೀನಿ ರೀ. ಮಸ್ತ್ ಆಗೈತೆ ರೀ ಪಲ್ಯ, ಟೇಸ್ಟ್ ಅದು ಕೂಡ. ಸ್ನೇಹಿತರೆ, ಇವಾಗ ಬಂದು ದೋಸೆ ಹಾಕಬೇಕು. ಇದೆಲ್ಲ ರೆಡಿ ಹಿಟ್ಟು ಸಾಲ ಜಾಸ್ತಿ ರೀ, ಗಜ್ಜಿಲ್ರಿ ಆಗ. ಹೌದಿಲ್ಲ ಶ್ರವಣ? ಅಡುಗೆ ಏನು ಮಾಡಿ ಸಾಕು ಸಾಕು. ಹಾಯ್ ಮಾಡಿ ಎಲ್ಲರಿಗೆ ಅಪ್ಪಾಜಿ, ಚಂದ ಹಾಯ್ ಮಾಡಿ ನೋಡ್ಕೋತ. ಕಿತ್ತಪ್ಪ ಕಿತ್ತಪ್ಪ ಅದ್ರಾಗ ಅದನ್ರಿ ಈಗ. ಬನ್ನಿ ಸ್ನೇಹಿತರೆ, ಮತ್ತೆ ವಿಡಿಯೋ ಇವರಿಬ್ಬರು ಜಳಕ ಮಾಡಿ ವಿಡಿಯೋ ಮಾಡ್ತೀನಿ ನೋಡಿ, ಸಪೋರ್ಟ್ ಮಾಡಿ.
ಜಾಕ ಮಾಡೀನಿ, ಊಟ ಮಾಡ್ತೀನಿ. ಎಲ್ಲರಿಗೂ ಆರಾಮದಿರಿ.
ನೋಡಿ ಸ್ನೇಹಿತರೆ, ಶ್ರಾವಣಿ ಮಾತಾಡ್ತಾವಡಿ. ಹಾಯ್ ಮಾಡಿ ಎಲ್ಲರಿಗೂ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ನಂದು ಜಲಕಾಗೈತಿ, ನಮ್ಮ ತಮ್ಮನ ಜಲಕಾಗೈತಿ. ನಾಷ್ಟ ತಿನ್ನೋ ಬಾರಿ, ಎಲ್ಲರೂ ಬಾರಿ ನಾಷ್ಟ ತಿನ್ನಾಕ.
ನಾಷ್ಟ ಏನು ಮಾಡಿರವ?
ದೋಸೆ, ಚಟ್ನಿ, ಬಟಾಟೊ ಪಲ್ಯ.
ಬನ್ನಿ ಸ್ನೇಹಿತರೆ, ಅವ್ರದ್ದು ಜಾಕ್ ಆಯ್ತು. ಇವಾಗ ದೋಸೆ ಹಾಕಾಕತ್ತೀನಿ ನೋಡಿ ನಾನು ಕೂಡ.
ಚಟ್ನಿ ಹಾಕು, ಚಟ್ನಿ ಹಾಕು, ಚಟ್ನಿ ಹಾಕು.
ಹಾಂ, ಹಾಕ್ತಿದ್ದಾರೆ. ಇವೊಂದು ಹಾಕೀನಿ ರೀ ಎರಡನೇದ್ದು.
ಇದು ಮೂರನೇದೇನು?
ಎರಡನೇದ್ದು.
ಮಮ್ಮಿ ಹಾಕು, ಹಾಕೋತೀನಿ.
ಇದನ್ನೊಂದು ಹಾಕಿದ್ದೀನಿ ರೀ. ಹಂಚು ಕಾಯ್ಲಾರ್ಕ ಯಾವ ಥರ ಆಗೈತೆ ನೋಡಿ ಸ್ನೇಹಿತರೆ. ಇದನ್ನು ಮುಸ್ರಿ ಬಕೆಟಿಗೆ
ಅಕ್ಕಗ ಅಕ್ಕಗ ಅಕ್ಕಗ
ಇದು ನೋಡಿ, ಇದು ಮಸ್ತ್ ಆಗೈತೆ ನೋಡಿ ಇದು.
ಅಕ್ಕಗ ಹಾಕು, ಅದು ಅಕ್ಕಗ ಹಾಕು.
ಬೇಡ, ಮುಸ್ರಿ ಬಕೆಟಿಗೆ ಹಾಕೊಂಡು ಮಸ್ತ್ ಆಗೈತೆ ನೋಡಿ ಸ್ನೇಹಿತರೆ ಇದು. ಇದು ಕೂಡ ಹಂಗೆ ಮಾಡೀನಿ.
ಇದು
ಬನ್ನಿ ಸ್ನೇಹಿತರೆ, ಎಲ್ಲರೂ ನಾಷ್ಟ ಮಾಡಿ ಬರ್ರಿ.
ಮಮ್ಮಿ ಮಮ್ಮಿ.
ನೋಡಿ ಸ್ನೇಹಿತರೆ, ಇಬ್ಬರು ಒಂದೇ ಉಣ್ಣಕತ್ತಾರೆ ಇವತ್ತು. ಯಾಕೋ ಬೇರೆ ಬೇರೆ ಉಣ್ಣಂದ್ರೆ ಒಲ್ಲೆ ಅಂತಾರೆ. ಶ್ರಾವಣ ಅಕ್ಕನ ಕರ್ಕೊಂಡು ದೋಸೆ ಉಳಿಗ್ಯಾವ ನಮ್ಮ ಉಳಿಗ್ಯಾವ ಆಗಿಲ್ಲ, ಚಲೋ ಅದಾವ.
ಅಲ್ಲ ಅಲ್ಲ.
ಎಲ್ಲರೂ ನಾಷ್ಟ ಕರೀರವ ಇಬ್ಬರು, ಏನು ಇಬ್ಬರೇ ಉಣ್ತಿಲ್ಲ.
ಅದ ಬಂದಿಲ್ಲ.
ಈ ಕರಿ ಉಣ್ಣಾಕತ್ತಾಗ ಚಿನ್ನೆ ಕರಿಯೋ ನಾಷ್ಟಕ್ಕೆ ಎಲ್ಲರನು.
ಬರ್ರಿ ಬರ್ರಿ ಫ್ರೆಂಡ್ಸ್, ನಾಷ್ಟ ಮಾಡೋಣ. ನಾಷ್ಟವನ್ನು.
ಬನ್ನಿ ಸ್ನೇಹಿತರೆ, ಅವರು ನಾಷ್ಟ ಮಾಡಿ ಅವ್ರ ಡಬ್ಬಿಗೆ ದೋಸೆ ಹಾಕಿ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ವಿಡಿಯೋ ಎಲ್ಲಿ ಸ್ಕಿಪ್ ಮಾಡಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ನೋಡಿ ಸ್ನೇಹಿತರೆ, ಶ್ರಾವಣನು ಸಾಲಿಗೆ ಹೋದ, ಶ್ರಾವಣಿನೂ ಸಾಲಿಗೆ ಹೋದ್ಲು, ಎಲ್ಲರೂ ಸಾಲಿಗೆ ಹೋದರು. ಟೈಮ್ ಬಂದು 10:10 ಆಗೈತೆ ರೀ. ಇವಾಗ ಮತ್ತೆ ನೋಡಿ ವಿಡಿಯೋ ಕಂಟಿನ್ಯೂ ಮಾಡಾಕತ್ತೀನಿ. ಅವ್ರು ಡಬ್ಬಿ ಕಟ್ಟಿ ಅವ್ರು ಕಳಿಸ್ಬೇಕಂದ್ರೆ ಲೇಟ್ ಆಯ್ತು ಸ್ನೇಹಿತರೆ. ಮತ್ತು ಹಂಗೆ ಜಾಕ ಮಾಡ್ಕೇರಿ ವಿಡಿಯೋ ಕಂಟಿನ್ಯೂ ಮಾಡಿದ್ರೆ ಆತು ಬಿಡು ಅಂತೇಳಿ ಜಾಕ ಮಾಡ್ಕೊಂಬಂದು ಜಾಕ ಮಾಡಿ ಇವಾಗ ಪೂಜೆ ಮಾಡಿ ಬಟ್ಟೆ ಒಗೆದು ಹಾಕಿ ದೋಸೆ ನಾಷ್ಟ ಮಾಡ್ತೋಡಿ. ಅವಾಗ ದೋಸೆ ಹಾಕೋತ್ನೇನೋ ಅವ್ರ ಪೂರ್ತಿಗೆ ಹಾಕಿ ಡಬ್ಬಿ ಕಟ್ಟೀನಿ. ಬನ್ನಿ ಸ್ನೇಹಿತರೆ, ಜಾಕ ಇದು ಪೂಜೆ ಮಾಡಿ ಬಟ್ಟೆ ಒಗೆದು ಹಾಕಿ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಸ್ನೇಹಿತರೆ, ಪೂಜೆನೂ ಆಯಿತು. ಪೂಜೆ ಮಾಡಿ ಬಟ್ಟೆ ಒಗೆದು ಹಾಕಿ ವಿಡಿಯೋ ಚಾಲೂ ಮಾಡಾಕತ್ತೀನಿ. ಬನ್ನಿ ಸ್ನೇಹಿತರೆ, ನೋಡಿ ಪೂಜೆ ಸಿಂಪಲ್ಲಾಗಿ ಮಾಡಿ ನೋಡಿ. ಈಗ ನೋಡಿ ಸ್ನೇಹಿತರೆ, ಮತ್ತೆ ದೂರಿಂದ ತೋರಿಸಿದ ದೀಪ ಇಲ್ಲ ಅಕ್ಕ ಪೂಜೆ ಮಾಡ ಅಂತಂತಾರೆ ಅಂತೇಳಿ ಸನಿಯಕ್ಕೆ ಬಂದು ತೋರ್ಸಕತ್ತಿ. ಸಣ್ಣ ಹಚ್ಚಿರ್ತೀನಿ ಸ್ನೇಹಿತರೆ, ಚಂತ ನಾಳೆ ಇವತ್ತಿನ ತನಕ ಉರುತ್ತೆ ಸ್ನೇಹಿತರೆ ದೀಪ. ಅದಕ್ಕೆ ಸಣ್ಣಗ ತುಂಬ ಎಣ್ಣೆ ಹಾಕಿ ಹಚ್ಚಿಬಿಡ್ತೀನಿ. ಇವಾಗ ಶನಿವಾರ ಅಲ್ರಿ, ಸಿಂಪಲಾಗಿ ಮಾಡೀನಿ. ದೋಸೆ ಹಾಕ್ಬೇಕಂತೇಳಿ ಗಂಗಾಳನ ರೆಡಿ ಮಾಡೀನಿ ರೀ. ಹಸು ಆಗೈತಿ, 11:30 ಟೈಮು. ಬಟ್ ಎಲ್ಲ ಕೆಲಸ ಆಗೈತೆ ರೀ. ಇವಾಗ ದೋಸೆ ಹಾಕೊಂಡು ನಾಷ್ಟ ಮಾಡಿ ಟೀಚಿಂಗ್ ಮಾಡ್ಬೇಕ್ರಿ. ಬನ್ನಿ ಬಟ್ಟೆನ ಓದಿ ತೋರಿಸ್ತೀನಿ. ಮನೆ ಎಲ್ಲ ಕ್ಲೀನ್ ಮಾಡಿ, ಬಿಸಿಲು ಸಿಕ್ಕಾಪಟ್ಟೆ ಬಿಸಿಲು.
ಕೂದಲ ಮಾರಕ್ಕೆ ಬಂದಾರ ನೋಡಿ ಸ್ನೇಹಿತರೆ, ಆಗಳೇ ಬಂದಾರೆ ಅವರು, ಮತ್ತೆ ಇಕ್ಕ ಒಳ್ಳೆ ಬಂದಂಗಾದ್ರು ನೋಡಿ. ಬಟ್ಟೆನ ಒಗೆದಾಕಿದೆ, ಶ್ರಾವಣಂದು ಶ್ರಾವಣಿದು ಉಣ್ಣೆಂಗಿ ಒಗೆದಾಕಿದೆ. ನೀರು ಬೈದು ಅಲ್ಲೇ ಸ್ನೇಹಿತರೆ, ನೀರು ಬಂದಾಗನೇ ಯಾವಾರ ಇದ್ದು ಅಂದ್ರೆ ಉಣ್ಣೆಂಗಿ ಪಣ್ಣಂಗಿ ಒಗೆದಾಕ್ಬಿಡ್ತೀನಿ. ಹೊಲಸು ಮಾಡ್ಕೊಂಡಿರ್ತಾನೆ ರೀ ಶ್ರಾವಣ, ಭಾಳ ಹೊಲಸು ಮಾಡ್ಕೊಂಡಿರ್ತಾನೆ. ಹಿಂಗೆ ಒಗೆದಾಕಿದೆ. ಬನ್ನಿ ಸ್ನೇಹಿತರೆ, ಕದ ಹಾಕ್ಕೊಂಡ್ಬಿಡ್ತೀನಿ, ದೋಸೆ ಹಾಕ್ಕೊತೀನಿ. ದೋಸೆ ಹಾಕ್ಕೊಂಡು ನಾಷ್ಟ ಮಾಡಾಗ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ವಿಡಿಯೋಲಿ ಸ್ಕಿಪ್ ಮಾಡಬೇಡಿ, ವಿಡಿಯೋ ಇಷ್ಟ ಲೈಕ್ ಶೇರ್ ಕಮೆಂಟ್ ಮಾಡಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ನಾಷ್ಟ ಮಾಡ್ಕೊಂಬಂದು ನಾಷ್ಟ ಮಾಡೋ ವಿಡಿಯೋ ಚಾಲೂ ಮಾಡ್ಬೇಕಂದೆ. ಏನು ಬರೀ ಎಲ್ಲ ಕಡೆ ವಿಡಿಯೋ ಕಂಟಿನ್ಯೂ ಮಾಡ್ಕೊತ ಹೋದ್ನಂದ್ರೆ ವಿಡಿಯೋನು ಎಲ್ತಾಗುತ್ತೆ ಮತ್ತು ಕೆಲಸನ ಆಗಲ್ಲ ಸ್ನೇಹಿತರೆ. ಬರೀ ವಿಡಿಯೋ ಮಾಡೋದೇ ಆಗುತ್ತೆ. ವಿಡಿಯೋ ಮಾಡೋದು ಎಷ್ಟು ಕಷ್ಟ ಅಂತ ಎಲ್ಲ ಯೂಟ್ಯೂಬರಿಗೆ ಗೊತ್ತಿರ್ತೈತೆ. ಪ್ರತಿಯೊಂದು ಯೂಟ್ಯೂಬರ್ ಇರ್ತಾರಲ್ಲ ಅವರಿಗೆ ಗೊತ್ತಿರ್ತೈತೆ. ವಿಡಿಯೋ ಮಾಡೋದು, ಎಡಿಟ್ ಮಾಡೋದು, ಅಪ್ಲೋಡ್ ಮಾಡೋದು ಒಂದು ದಿನಕ್ಕೆ 3 ತಾಸು ಬೇಕು. ಒಂದು ವಿಡಿಯೋ ಯೂಟ್ಯೂಬಿಗೆ ಹೋಗಿ ತಲುಪಬೇಕಾದ್ರೆ 3 ತಾಸು ಅವರ್ ಬೇಕು ರೀ ನಮಗೆ. ವಿಡಿಯೋ ಮಾಡಿ ಬಿಟ್ಟರೆ ಎಡಿಟಿಂಗ್ ಮಾಡೋದು, ತಮ್ನೇಲ್ ಟೈಟಲ್ ಮಾಡೋದು ಎಲ್ಲ ಥರ ಹಿಡ್ಕೊಂಡು 3 ತಾಸು ಅವರ್ ಬೇಕು ಸ್ನೇಹಿತರೆ. ಹಿಂಗಾಗಿ ಯೂಟ್ಯೂಬರು ಯೂಟ್ಯೂಬ್ ಮಾಡೋಕ್ಕೆ ಬೋರ್ ಆಗುತ್ತೆ ನೋಡಿ ಸ್ನೇಹಿತರೆ. ಯಾಕೆ ಏನಂದ್ರೆ ಇವಾಗ 3 ತಿಂಗಳದಾಗ 4 ತಿಂಗಳದಾಗ ಪೇಮೆಂಟ್ ತೊಗೋತಾರೆ. ಇವತ್ತೊಬ್ಬರು ಸಿಸ್ಟರ್ ಲಾಗ್ ನೋಡಿದೆ, ಅವ್ರ ಪೇಮೆಂಟ್ ಬಂತಂತ. ರೈತನ ಮಗಳು ನೋಡಿ ಸ್ನೇಹಿತರೆ, ಅದು ಇದು ಶರಣಮ್ಮ ಸಿಸ್ಟರ್ ತಂಗಿರಿ. ಅವರು 4 ತಿಂಗಳಾಯ್ತು ಸ್ನೇಹಿತರೆ ಮಾಡಿ, 4 ತಿಂಗಳದಾಗ ಪೇಮೆಂಟ್ ತೊಗೊಂಡ್ರು. ನಮ್ದು ವರ್ಷ ಆದರೂ ಇನ್ನೂ ಪೇಮೆಂಟೂ ಇಲ್ಲ, ಏನೂ ಇಲ್ಲ. ಭಾಳ ಬೇಜಾರಾಗುತ್ತೆ ನೋಡಿ ಸ್ನೇಹಿತರೆ. ಯಾಕಂದ್ರೆ ಎಲ್ಲೇ ನೋಡಿ ಸೊಸೈಟಿ ಒಳಗಾಗಲಿ, ಈ ಕಡೆ ಯೂಟ್ಯೂಬ್ನ್ಯಾಗಲಿ, ಎಕ್ಕಡೆ ಪ್ರತಿಯೊಂದು ಕಡೆ ಆಗಲಿ ವಸೂಲಿ ಇರ್ಬೇಕಂತಾರೆ. ಸುಳ್ಳಲ್ಲ ಸ್ನೇಹಿತರೆ, ಈ ಮಾತು ಕರೆಯೋ ಸುಳ್ಳ ಹೇಳಿ. ವಸೂಲಿ ಇತ್ತಂದ್ರೆ ಎಲ್ಲಿಯಾದರೂ ಗೆದ್ದು ಬರ್ಬೋದು. ಈಗ ಎಲ್ಲ ಸೊಸೈಟಿ ಒಳಗೆ ಎಲ್ಲರೂ ಯಾರೋ ವಸೂಲಿ ಇದ್ರಂದ್ರೆ ಅವ್ರ ಮಕ್ಳು ನೌಕ್ರಿಗೆ ಹೋಗ್ತಾರೆ, ಮತ್ತು ಅವ್ರ ಮಕ್ಕಳು ಇಲ್ಲಿ ಏನೇ ಪ್ರೈಸ್ ಕೊಡೋದಿಲ್ಲ, ಏನೇ ಇರಲಿ ಅವ್ರ ಮಕ್ಳಿಗೆ ಪ್ರೈಸ್ ಕೊಡ್ತಾರೆ. ಇವಾಗ ಯೂಟ್ಯೂಬ್ನ್ಯಾಗ ನೋಡಿ ವಸೂಲಿ ಅಂದ್ರೆ ಶರಣಮ್ಮ ಅಕ್ಕವರು ಯೂಟ್ಯೂಬ್ ಚಾನಲ್ ಮಾಡ್ಯಾರಲ್ಲ, ಶರಣಮ್ಮ ಸಿಸ್ಟರು, ಅವ್ರ ಚಾನಲ್ ಅವ್ಲಿಂತ ಅವ್ರ ತಂಗಿಗೂ ಎಲ್ಲರೂ ಸಪೋರ್ಟ್ ಮಾಡಿದರು. ಯಾಕಂದ್ರೆ ಅವ್ರ ಪರಿಚಯ ಇರ್ತಾರೆ, ಎಲ್ಲ ಯೂಟ್ಯೂಬ್ ಕುಟುಂಬಕ್ಕೂ ಪರಿಚಯ ಇರ್ತಾರೆ. ಶರಣಮ್ಮರ ತಂಗಿ ಅಂತ ಗೊತ್ತೇ ಆಗ್ಬಿಡ್ತು. ಹಿಂಗಾಗಿ ಎಲ್ಲರೂ ಜಲ್ದಿ ಜಲ್ದಿ ಸಪೋರ್ಟ್ ಮಾಡ್ಯಾರ. ಆದ್ರೆ ಶರಣಮ್ಮ ಸಿಸ್ಟರ್ನು ಅವರು ನಮ್ಮ ಥರನೇ ಕಷ್ಟಪಟ್ಟು ಮ್ಯಾಗ ಬಂದಾರ. ಆದ್ರೆ ಅವ್ರ ತಂಗಿಯರಿಗೆ ಏನೈತಿ, ಅಕ್ಕನಿಂತ ತಂಗಿಗೆ ಹೆಲ್ಪ್ ಅಂತಾರಲ್ಲ, ಆ ಥರ ಹೆಲ್ಪ್ ಆಗೈತಿ ಸ್ನೇಹಿತರೆ. ಆದ್ರೆ ಆಗಲಿ, ಯಾಕಂದ್ರೆ ನಮ್ಗೆ ನಮ್ಮದು ಹಣೆಬರಹದಾಗ ಕಷ್ಟಪಡತೈತಿ ನೋಡಿ ಸ್ನೇಹಿತರೆ. ಟೋಟಲಾಗಿ ಹೇಳ್ಬೇಕಂದ್ರೆ ಯೂಟ್ಯೂಬ್ನ್ಯಾಗ ವಿಡಿಯೋ ಮಾಡೋರಿಗೆ ಒಂದು ಲಕ್ ಇರ್ಬೇಕು ರೀ. ಲಕ್ ಇತ್ತ ಅಂದ್ರೆ ಆಟೋಮೆಟಿಕ್ಕಾಗಿ ಬಂದು ಕ್ಲಿಕ್ ಆಗುತ್ತೆ. ಲಕ್ ಇರ್ಲಿಕ್ಕಂದ್ರೆ ಒಬ್ರೊಬ್ರು ಕ್ಲಿಕ್ ಆಗಲ್ಲ, ಒಬ್ರೊಬ್ರು ಕ್ಲಿಕ್ ಆಗುತ್ತೆ. ಹಿಂಗೆ ಹೇಳಕ್ಕೆ ಬರಲ್ಲ ಸ್ನೇಹಿತರೆ. ನಂದು ಆದ್ರೆ 3 ತಿಂಗಳದಾಗ ಏನೂ ಇಲ್ಲ, ಯಾರ ಸಪೋರ್ಟೂ ಇಲ್ಲ ಯೂಟ್ಯೂಬ್ನ್ಯಾಗ, ಯಾರೂ ಇಂಥವ್ರು ಅಂತ ನನ್ಗೆ ಗೊತ್ತಿಲ್ಲ. ನಾನೇ ನಾನೇ ಖುದ್ದಾಗಿ ವಿಡಿಯೋ ಮಾಡಿ, ನಾನೇ ಚಲೋ ಮಾಡಿ, ನಾನೇ ಎಲ್ಲ ಇದು ಮಾಡ್ಬೇಕಂದ್ರೆ 3 ತಿಂಗಳ ಮೊನಿಟೇಷನ್ ಆನ್ ಆಗ್ಯದ ಸ್ನೇಹಿತರೆ. ನೀವೆಲ್ಲ ಸಪೋರ್ಟ್ ಮಾಡಿರಿ, ನನ್ನ ಕಷ್ಟಕ್ಕೆಲ್ಲ ಸ್ಪಂದಿಸಿರಿ. ಎಲ್ಲರೂ ಸಪೋರ್ಟ್ ಮಾಡಿದಲ್ಲೇ 3 ತಿಂಗಳ ಮೊನಿಟೇಷನ್ ಆನ್ ಆಗೈತೆ. ನನ್ನ ಗ್ರಹಚಾರ ಏನಂದ್ರೆ 3 ತಿಂಗಳು ನನಗೆ ಮೊನಿಟೇಷನ್ ಆನ್ ಮಾಡ್ಕೊಂಡು ಗೊತ್ತಾಗಲಿಲ್ಲ. 3 ತಿಂಗಳ ಮೊನಿಟೇಷನ್ ಆನ್ ಆಗೈತೆ ಅಂತ ತಾನೇ ಆನ್ ಆಗುತ್ತೆ ಅಂತೇಳಿ ಸುಮ್ಮ ಕುಂತೆ. ಒಬ್ಬರು ಹಿಂಗೆ ಫೋನ್ಯಾಗ ಅಂದರು, ಮೊನಿಟೇಷನ್ ಆನ್ ಮಾಡ್ಕೊಡ್ತೀವಿ, 2000 ರೂಪಾಯಿ ಕೊಡ್ಬೇಕ್ರಿ ಅಂದರು. ನಾ ಯೂಟ್ಯೂಬೇ ಬಿಡ್ತೀನಿ, ನಂಗೆ 2000 ರೂಪಾಯಿ ಕೊಡ್ದಾಗ ಮೊನಿಟೇಷನ್ ಆನ್ ಮಾಡೋಕೆ ನಾನು ಅಂದೆ. ಲ್ಯಾಪ್ಟಾಪ್ ಬೇಕು, ಅದು ಬೇಕಾದ್ರೆ ಎಲ್ಲ ಸುಳ್ಳು ಸ್ನೇಹಿತರೆ. ಏನೂ ಗೊತ್ತಿರ್ಲಿಕ್ಕೆ ಯಾಮಾರಿದ್ವು ಅಂದ್ರೆ ಯಾಮಾರ್ಸೋರು ಮಂದಿ ಭಾಳ ಇರ್ತೈತೆ. ನಾನು ಬೇಡ ಅಂದ್ಕೇರಿ ಮತ್ತೆ 3 ತಿಂಗಳು ಹೋತು ಸ್ನೇಹಿತರೆ. ಅದು ಮೊನಿಟೇಷನ್ ಆನ್ ಆಗಿ 3 ತಿಂಗಳು, ಇದು 3 ತಿಂಗಳು, 6 ತಿಂಗಳು ಕಂಟಿನ್ಯೂ 6 ತಿಂಗಳು ಆಗ್ಬಿಡ್ತು ಅಲ್ಲೇ. ಡಾಲರ್ ಅಕೌಂಟ್ ಹಾಕತ್ತಿ. ಇವಾಗ ಮತ್ತು 3 ತಿಂಗಳು ಹಾಕಿ ಬಂತು. ಇನ್ನೂ $25 ಆಗಿಲ್ಲ ಸ್ನೇಹಿತರೆ. ಏನು ಮಾಡ್ಬೇಕು ಹೇಳಿ? 3 ತಿಂಗಳು 25 ಅಂದ್ರೆ ನಾ ಎಷ್ಟು ತಿಂಗಳು, ಒಂದು ವರ್ಷ ಹೋಗುತ್ತೆ ರೀ. ಎಲ್ಲ ಯೂಟ್ಯೂಬ್ ಇದು ಪೇಮೆಂಟ್, ಒಂದು ಪೇಮೆಂಟ್ ಬರ್ಬೇಕು, ಇನ್ನೂ ಒಂದು ವರ್ಷ ಹೋಗುತ್ತಂದ್ರೆ ನೆನೆಸ್ಕೊಂಡ್ರೆ ಭಾಳ ಕಷ್ಟ ಆಗುತ್ತೆ ಸ್ನೇಹಿತರೆ. ಯಾಕಂದರೆ ಇಲ್ಲಿ ತನಕ ಬಂದು ಇಷ್ಟೆಲ್ಲ ಧೈರ್ಯವಾಗಿ ಎದುರಿಸಿ ಇಲ್ಲಿ ತನಕ ಯೂಟ್ಯೂಬ್ ಚಾನಲ್ ಮಾಡ್ಬೇಕಂತ ಬಂದು $25 ಮಾಡಿ ಇನ್ನು $75ಕ್ಕೆ 3 ತಿಂಗ್ಳ್ದಾಗ $25 ಆಗೈತೆ ರೀ. ಇನ್ನು 3 ತಿಂಗ್ಳ್ದಾಗ 25, ಇನ್ನು 3 ತಿಂಗ್ಳ್ದಾಗ 25, ಇನ್ನು 3 ತಿಂಗ್ಳ್ದಾಗ 25 ನನ್ನ ವಿಚಾರ ಐತೆ ಸ್ನೇಹಿತರೆ. ಹಂಗಂದ್ರೆ ಮೂರು ಮೂರು ತಿಂಗಳಂದ್ರೆ 9 ತಿಂಗ್ಳು ಹೋಗ್ಬೇಕು ರೀ ನಂದು ವಿಚಾರ. ಇವಾಗ ಒಂದು ವರ್ಷ ಆಗಿ ಬಂತು, ಇನ್ನೂ 9 ತಿಂಗಳಂದ್ರೆ ಎಷ್ಟು ಕಷ್ಟ ಆಗುತ್ತಲ್ಲ ಸ್ನೇಹಿತರೆ. ಒಂದೊಂದು ಪೇಮೆಂಟಿಗೆ ಎರಡು ಎರಡು ವರ್ಷ ಅಂದ್ರೆ, ಒಂದು ಪೇಮೆಂಟ್ ತೊಗೋಬೇಕಾದ್ರೆ 2 ವರ್ಷ ಅಂದ್ರೆ ನಮ್ಮದು ಎಂಥ ಹಣೆಬರಹ, ಅವ್ರದ್ದು ಎಂಥ ಹಣೆಬರಹ ಅಂತ. ಅದಕ್ಕೆ ಒಂದು ಸ್ವಲ್ಪ ಮಾತಾಡಿದೆ ಸ್ನೇಹಿತರೆ. ಏನಾದರೂ ತಪ್ಪಿದರೆ ಕ್ಷಮೆ ಇರಲಿ, ನಾನೇನು ಕೆಟ್ಟ ಉದ್ದೇಶ ಮಾತಾಡಿಲ್ಲ. ಅಪ್ಪ ಅವ್ರೆಂಥ ಲಕ್ ನೋಡು, ಅವ್ರು ಖುಷಿ ಆಯ್ತು ಅವ್ರ ಪೇಮೆಂಟ್ ಬಂದಿದ್ದು ನೋಡಿ. ಆದರೆ ಯಾಕಂದ್ರೆ ನಮ್ಮದು ಆಗಿಲ್ಲ ಅಂತ ಇನ್ನೊಬ್ರದ್ದು ಆಗಬಾರ್ದು ಅನ್ನೋದೇ ಉದ್ದೇಶ ಇಲ್ಲಂದು ಅವ್ರದ್ದಾಗಿ ಖುಷಿ ಆಯ್ತು. ಯಾಕಪ್ಪ ದೇವ್ರು ನನಗೂ ಜಲ್ದಿ ಜಲ್ದಿ ಓಡಿ ಪೇಮೆಂಟ್ ಜಲ್ದಿ ಬರಬಾರ್ದು, ಯಾಕಂದ್ರೆ ಕಷ್ಟಕ್ಕೆ ಆಗುತ್ತಂತ ಈ ಪೇಮೆಂಟ್ ನೆನೆಸೋದಕ್ಕಂದ್ರೆ ಏನೋ ಕಷ್ಟಗಳು ಹೋಳಾತವು ನೋಡ್ತಿಲ್ಲ ಎಷ್ಟು ಪ್ರತಿಯೊಂದು ಕಷ್ಟ ಭಾಳ ಐತಿ ಸ್ನೇಹಿತರೆ. ನೋಡ್ತಿರ್ಬೇಕು ವಿಡಿಯೋ ಪ್ರತಿದಿನ ಪ್ರತಿ ಡೈಲಿ ವಿಡಿಯೋ ನೋಡೋರಿಗೆ ಅರ್ಥ ಇರುತ್ತೆ ಎಷ್ಟು ಕಷ್ಟಪಡ್ತೀನಿ ಎಷ್ಟಿಲ್ಲ ಅಂಥೇಳಿ. ನಾನು ಅಂದೆ ಅವ್ರ ಪೇಮೆಂಟ್ ಬರೋದು ನಾನು ಬಂದಿತ್ತಂದ್ರೆ ನಾನು ಸ್ಕೂಟಿ ತೊಗೊಳಕ್ಕಾರ ಯೂಸ್ ಆಗ್ತಿತ್ತು, ಸ್ಕೂಟಿಗಾರ ಅಮೌಂಟ್ ಕೂಡಿಸ್ತಿದ್ಯಾ ಅಂಥೇಳಿ ನನಗೆ ಭಾಳ ಇದು ಫೀಲಿಂಗ್ ಆಯ್ತು. ಯಾಕಂದ್ರೆ ಅವ್ರ ಅದೃಷ್ಟ ಅವರಿಂದ ರೀ, ನಮ್ಮ ಅದೃಷ್ಟ ನಮ್ಮಿಂದ. ಅದೊಂದು ಮಾತು ತಲ್ಯಾಗ ಇಟ್ಕೋರಿ. ಅವ್ರ ಅದೃಷ್ಟ ಅವ್ರ ಪೇಮೆಂಟ್ ಆಗೈತೆ ನಮ್ಮದು ಆಗ್ಬೇಕಂದ್ರೆ ಆಗಲ್ಲ. ಅದು ಅದು ಅದೃಷ್ಟ ಇರಬೇಕು, ಲಕ್ ಇರಬೇಕು, ಅವ್ರ ಹಣೆಬರಹ ಚಲೋ ಇರಬೇಕು, ಆಗುತ್ತೆ. ಖುಷಿ ಆಯ್ತು. ಯಾಕಂದ್ರೆ ಅವ್ರು 4 ತಿಂಗಳ ಪೇಮೆಂಟ್ ತಂದಲ್ಲ, ಹಂಗೆ ನನಗೆ ಅವಾಗ ವಿಚಾರ ಬಂದಿದ್ದೇನು, ಎಲ್ಲೇ ಇಲ್ಲಿ ಯೂಟ್ಯೂಬ್ನ್ಯಾಗ ಇನ್ನೊಬ್ಬ ನಮ್ಗಿಂತ ಸೀನಿಯರ್ ಅವರು ಶರಣಮ್ಮಕ್ಕ ಸೀನಿಯರಿ ಅವ್ರು ಮಾಡಾಕತ್ತಿ ಭಾಳ ದಿನ ಆತು, ಅವ್ರು ಕಷ್ಟಪಟ್ಟಕ್ಕೆ ಅವ್ರ ತಂಗಿಗೂ ಪ್ರತಿಫಲ ಸಿಕ್ತಲ್ಲ ಅಂತ ನನ್ನ ಅನಿಸಿಕೆ ಅಭಿಪ್ರಾಯವನ್ನು ಹೇಳಿದೆ ನಿಮ್ಮ ಮುಂದೆ. ಇವಾಗ ಅಕ್ಕ ಕಷ್ಟಪಟ್ಟಿಕ್ಕೆ ತಂಗಿಗೂ ಪ್ರತಿಫಲ ಸಿಕ್ತು, ನಾವು ಕಷ್ಟಪಟ್ಟಿಕ್ಕೆ ಇನ್ನು ನಮ್ಮ ಕುಟುಂಬದವ್ರಿಗೂ ಪ್ರತಿಫಲ ಸಿಗುತ್ತೆ ಅನ್ನೋದೊಂದು ಆಸೆ ಆಯಿತು. ಆದ್ರೆ ನಮ್ಮ ಕುಟುಂಬದಾಗ ಯೂಟ್ಯೂಬ್ ಚಾನಲ್ ಮಾಡೋರು ಯಾರೂ ಇಲ್ಲ ಸ್ನೇಹಿತರೆ.
ನಾನು ಒಬ್ಬಾಕೆ ಮಾಡೀನಿ. ಇನ್ನು ನಮ್ಮ ಕುಟುಂಬದಾಗೆ ಮಾಡೋರು ಯಾರೂ ಇಲ್ಲ. ನನ್ನ ಅನಿಸಿಕೆ ಪ್ರಕಾರ ನಮ್ಮ ವೈನಿಯರು ಮಾಡಿದರು ಪಾಪ, ಅದು ಡೈಲಿ ಲಾಗ್ ಮಾಡಿದರು, ಓಡಲೇ ಇಲ್ಲ ಸ್ನೇಹಿತರೆ. ಯಾಕಂದ್ರೆ ಅವ್ರು ಚೆನ್ನಾಗಿ ಸಬ್ಸ್ಕ್ರೈಬರು ಬಂದರು, ಎಲ್ಲನೂ ಬಂತು. ಪಾಪ ಅವರು ಡೈಲಿ ಒಂದು ವಿಡಿಯೋ ಹಾಕಲಿಲ್ಲ. ಇದು ಸ್ವಲ್ಪ ಇದು ಮಾಡಿದರು, ಏನಂತಾರಲ್ಲ ವಿಚಾರ ಅಷ್ಟನ್ನು ಅದ್ರ ಬಗ್ಗೆ ಕಾನ್ಫರ್ಮೇಷನ್ ತೊಗೊಂಡು ಅದ್ರ ವಿಡಿಯೋ ಹಾಕಲೇಬೇಕು ದಿನ ಡೈಲಿ ವಿಡಿಯೋ ಅಂತ ಅವರ ಡಿಪೆಂಡ್ ಆಗಲ್ಲ. ಸುಮ್ಮನೆ ಏನಂತ ಟೈಮ್ ಪಾಸಿಗೆ ಮಾಡಿಬಿಟ್ರು ಸ್ನೇಹಿತರೆ. ಅದು ಟೈಮ್ ಪಾಸು ಆಯಿತು, ಅದು ಅಲ್ಲಿಯೇ ವಿಡಿಯೋ ನಿಂತು 4000 ಸಬ್ಸ್ಕ್ರೈಬರ್ ಅದಾರ. ಮೊನಿಟೇಷನ್ ಆನ್ ಆಗ್ಬೇಕನ್ನೋಕೆ ಒಂದು ವರ್ಷ ಮುಗೀತು ರೀ. ವಾಚ್ ಅವರ್ ಲೆಸ್ ಲೆಸ್ ಆಗಿ ಬಂತು. ಹಿಂಗಾಗಿ ಬೇಸರ ಆಗಿ ಬಿಟ್ಟರು ಅವರು. ಬಿಟ್ಟು ಇವಾಗ ಒಂದು song video ಮಾಡಿ ಹಾಕಾಕತ್ತಾರ. ಅವರೇ ಸಾಂಗ್ ಹಾಡ್ತಾರೆ, ಮಸ್ತ್ ಹಾಡ್ತಾರೆ ಸ್ನೇಹಿತರೆ ಆ ಸಾಂಗ್. ಅವರ ಚಾನಲ್ ಡಿಸ್ಕ್ರಿಪ್ಷನ್ ಒಳಗೆ ಹಾಕಿರ್ತೀನಿ, ಮತ್ತು ಅವ್ರ ಚಾನಲ್ ಹೆಸ್ರನ್ನು ವಿಡಿಯೋ ಮ್ಯಾಗ ಕೊಟ್ಟಿರ್ತೀನಿ. ಯಾರಾದರೂ ಅವ್ರಿಗೆ ಕನೆಕ್ಟ್ ಆಗೋರಿದ್ರೆ ನನ್ನ ವ್ಯೂವರ್ಸ್ಗಳು ನಮ್ಗೆ ಸಪೋರ್ಟ್ ಮಾಡ್ದಂಗೆ ನಮ್ಮ ವೈನಿಯರಿಗೆ ಸಪೋರ್ಟ್ ಮಾಡಿ ಅಂತ ನಿಮ್ಮ ಕಡೆ ಕೇಳ್ಕೊತೀನಿ. ಯಾಕಂದ್ರೆ ಇಷ್ಟು ದಿನ ನಾನು ಏನೂ ಹೇಳಿದ್ದಿಲ್ಲ. ಯಾಕಂದ್ರೆ ನನ್ನ 2000 ಸಬ್ಸ್ಕ್ರೈಬರ್ ಅವ್ರಿಗೆ ಇವಾಗ 600 ಅದಾರ. ಇವಾಗ ಅವರು ಒಂದು ಚಾನಲ್ ಮಾಡಿ ಎಲ್ಲ ಸೋತು ಹೋಗ್ಯಾರ. ಇನ್ನೂ ಒಂದು ಚಾನಲ್ ಮಾಡಾಕತ್ತಾರಂದ್ರೆ ಅವ್ರಿಗೆ ಪ್ರೋತ್ಸಾಹ ಕೊಡಿ, ಅವ್ರಿಗೆ ಬೆಂಬಲಿಸಿ. ನನಗೆ ಯಾವ ಥರ ಪ್ರೋತ್ಸಾಹ ಕೊಡ್ತೀನಿ, ನನಗೆ ಇನ್ನೂ ಒಂದು ವರ್ಷ ಹೋಗ್ಲಿ, ಯಾವಾಗಾರ ಬರಲಿ ಸ್ನೇಹಿತರೆ. ಯೂಟ್ಯೂಬ್ ಪೇಮೆಂಟು ನಾವು ಇವಾಗ ಟೈಮ್ 12 ಆಗೈತೆ ರೀ. ಇವಾಗೆ ಹೊತ್ತು ಮುನುಗದು ಹೊತ್ತು ಮುನುಗಲ್ಲ, ಮುನುಗಾಗೆ ಮುನುಗುತ್ತಾ ಆ ಥರ ಸ್ನೇಹಿತರೆ. ಇದು ಯೂಟ್ಯೂಬ್ ಪೇಮೆಂಟ್ ಬರಾಗೆ ಬರುತ್ತೆ. ಅದ್ರ ಬಗ್ಗೆ ಭಾಳ ಟೆನ್ಷನ್ ತೊಗೊಂಡ್ರೆ ಮುಗಿಯಲ್ಲ. ಅವ್ರ ಲಕ್ ಇದ್ದವ್ರದ್ದು ಬಂದೈತೆ, ಲಕ್ ಇಲ್ಲಾರದು ಹೋಗೈತೆ. ಅವ ಅಕ್ಕರು ಅದೇ ಅಂದರು, 2-3 ವರ್ಷ ಮಾಡಿದವ್ರು ಬರಲ್ಲ, ನಂದು ಬಂತಲ್ಲ ಅಂತ ಅದೇ ಅಂದರು. ಅವ್ರೇ ನೋಡಿದೆ ಫುಲ್ ಖುಷಿ ಆಯ್ತು. ನೋಡ್ತಿರ್ತೀನಿ ರೀ ಶಾನಮ್ಮ ಸಿಸ್ಟರ್ದು ಅವ್ರದ್ದು ನೋಡ್ತಿರ್ತೀನಿ. ಎಲ್ಲರೂ ವಿಡಿಯೋ ನೋಡ್ತಿರ್ಬೇಕು. ನಾವು ನಮ್ಮ ವಿಡಿಯೋ ಒಂದೇ ನೋಡ್ಕೊತ ನಾವು ವಿಡಿಯೋ ಮಾಡ್ತೀವಿ, ನಮ್ಮ ನೆಟ್ ಸಾಲಲ್ಲ. ನಾವು ನಮ್ಮದೇ ನೋಡ್ಬೇಕು, ನಮ್ಮದೇ ವಿಡಿಯೋ ಅಪ್ಲೋಡ್ ಮಾಡಬೇಕು. ವಿಡಿಯೋ ಬಿಡ್ಬೇಕಂದ್ರೆ ನಮಗೆ ಯಾವ ವಿಷಯನೂ ಅರ್ಥ ಆಗಲ್ಲ ಸ್ನೇಹಿತರೆ. 4 ಮಂದಿ ವಿಡಿಯೋ ನೋಡಬೇಕು, ಅವ್ರು ಹೆಂಗೆ ಮಾಡ್ತಾರೆ, ಅವ್ರು ಹೆಂಗೆ ಮಾಡ್ತಾರೆ, ಅವ್ರು ಯಾವ ಥರ ಮಾತಾಡ್ತಾರೆ, ಇವ್ರು ಯಾವ ಥರ ಮಾತಾಡ್ತಾರೆ ಅದನ್ನೆಲ್ಲ ನೋಡ್ಕೊಂಡು ವಿಡಿಯೋ ಮಾಡಿದ್ವಿ ಅಂದ್ರೆ ನಮಗೂ ಒಂದು ಸ್ವಲ್ಪ ವ್ಯೂಸ್ ಬರ್ತಾವೆ, ರನ್ ಆಗ್ತಾವೆ ವಿಡಿಯೋಗಳು. ನಾವು ಒಂದೇ ಥರ ಚಂತನ ಮಾತಾಡಿದ್ದು ಮಾತಾಡಿದ್ದು ಮತ್ತು ಒಂದೇ ಥರ ವಿಡಿಯೋ ನಮ್ಮದೇ ವಿಡಿಯೋ ವೈರಲ್ ಮಾಡೋಕೆ ಹೋಗಿ ನಮ್ಮದೇ ವಿಡಿಯೋ ಮಾಡಿ ಹಾಕೋದು ಮಾಡಿದ್ವಿ ಅಂದ್ರೆ ಯಾವ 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 ಇದಕ್ಕೂ ಸಕ್ಸಸ್ ಸಿಗಲ್ಲ ಸ್ನೇಹಿತರೆ. ಅದಕ್ಕೆ ನಾ ಹೇಳೋದು. ಬನ್ನಿ ಸ್ನೇಹಿತರೆ, ವಿಡಿಯೋ ಇಷ್ಟ ಆತಂದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಇವಾಗ ಕರೆಂಟ್ ಮಿಷನ್ ಜೋಡಿಸ್ತೀನಿ ರೀ. ಮಾತಾಡ್ಕೊತ ಕೂತಂಗೆ ಮಾತಾಡ್ತೀನಿ. ಅದನ್ನೇ ಕರೆಂಟ್ ಮಿಷನ್ ಒಳಗೆ ವಾಪಸ್ ಕೊಡ್ಬೇಕಂದ್ರೆ ಕೊಡ್ಬೇಕಾದ್ನಲ್ರಿ, ಕೊಡಲ್ಲ ಸ್ನೇಹಿತರೆ. ಅದನ್ನ ಜೋಡಿಸಿ ಟಿಚ್ ಚಾಲು ಮಾಡಿಬಿಡ್ತೀನಿ ರೀ. ಏನಾಗತ್ತೆ ಅಲ್ರಿ. ಯಾಕಂದ್ರೆ ಆ ಮಿಷನ ಒಬ್ರು ಸಿಸ್ಟರ್ ಕಮೆಂಟ್ ಹಾಕಿದ್ರು, 2200 ಕೊಡ್ತು ಅಂದೀನಿ ನಾ. ಅಷ್ಟು ಆಫರ್ನಾಗ ಐತೆ ಅದು, 16ನೇ ತಾರೀಕಿನ ತನಕ ಆಫರ್ನಾಗ ಐತಿ. ನನ್ನ ಚಾನಲ್ಗೆ ಯಾರ್ಯಾರು ಆ ಮಿಷನ್ ತೊಗೊಳಕ್ಕೆ ಹೋಗ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೋರಿ, ಸಪೋರ್ಟ್ ಮಾಡಿ. ಮಿಷನ್ ಬೇಕಾದ್ರೆ ಕಮೆಂಟ್ ಹಾಕಿ, ನಾ ಆಲ್ ಇಂಡಿಯಾನು ಕಳಿಸ್ಕೊಡ್ತೀನಿ. ನನ್ನ ಫೋನ್ ನಂಬರ್ ಐತಿ ನಿಮ್ಗೆ ಅಲ್ಲಿ ವಿಡಿಯೋ ಮ್ಯಾಗ ನಂಬರ್ ಹಾಕೋದು ಮರ್ತೀನಿ. ನೀವು ಕಮೆಂಟ್ ಹಾಕಿದ್ರೆ ಅಂದ್ರೆ ಕಟ್ ಕಳ್ಸೋದು ಮಾತ್ರ ಗ್ಯಾರಂಟಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಇವಾಗ ಕರೆಂಟಿನ ಮೋಟ್ರ ಜೋಡಿಸಿ ಮತ್ತೆ ಸಿಗ್ತೀನಿ. ನೆಗಡಿ ಮಿಕ್ಕೈತೆ ನೋಡಿ ಈಗ.
ಆ ಕಡೆ ಈ ಕಡೆ ತಿರುಗೋದು ಜಾಸ್ತಿ ಆಗೈತೆ ರೀ. ನಿನ್ನೆನೂ ಶ್ರಾವಣಿ ಸ್ಕೂಲ್ ನಡ್ಕೋತಾ ಬಂದೆ, ಅಲ್ಲಿ ನೀರು ಇಲ್ಲಿ ನೀರು ಬಂದ್ರೆ ನೆಗಡಿ ಬಂದ್ಬಿಟ್ಟೈತೆ. ಇವಾಗ ಹೊಲಿಲೇಬೇಕು ರೀ, ಇವತ್ತು ಹೊಲಿತೀನಿ ಅಂತ ನಿರ್ಧಾರ ಮಾಡೀನಿ, ಹೊಲಿಲೇಬೇಕು. ಬನ್ನಿ ಸ್ನೇಹಿತರೆ, ಹೊಲಿನು. ನೋಡಿ ಸ್ನೇಹಿತರೆ, ಫೈನಲ್ ಆಗಿ ಮೋಟ್ರ ಕುಂದ್ರಿಸಿ ಟಿಚ್ ಮಾಡಾಕತ್ತೆ. ಹೊಸ ಮೋಟ್ರ ಕುಂದ್ರಿಸಿ ನೋಡಿ. ಶ್ರವಣ್ ಕುಮಾರ್ ಬಂದ ಮಕ್ಕೊಂದನ. ನಮ್ಗೆ ಎಷ್ಟು ಸ್ಪೀಡ್ ಬೇಕು ಅಷ್ಟು ಸ್ಪೀಡ್ ಹೊಲಿಬೋದು ನೋಡಿ, ಖುಷಿ ಆಕಾಯ್ತು. ಇದು ಲಂಗ ಕಟ್ ಮಾಡಿಟ್ಟಿನಿ ರೀ, ಲಂಗ ಹೊಲಿತೀನಿ, ಲಂಗ ಟಿಚ್ ಮಾಡಿ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಟೈಮ್ ಬಂದು ಎಷ್ಟು ಗಂಟೆ ಆಗೈತೆ ಅಂದ್ರೆ ಸ್ನೇಹಿತರೆ, 1:19 ನಿಮಿಷ ಆಗೈತೆ. ಲಂಗ ಟಿಚ್ ಮಾಡೋರಾಗ ಎಷ್ಟು ಟೈಮ್ ಹಿಡಿತೈತಿ ನಿಮ್ಗೂಡೆಲ್ಲ ಶೇರ್ ಮಾಡ್ತೀನಿ. ಎಲ್ಲಿ ವಿಡಿಯೋ ಸ್ಕಿಪ್ ಮಾಡಿ ನೋಡಿ. ಸ್ನೇಹಿತರೆ, ಇವಾಗ ಲಂಗ ಟಿಚ್ ಮಾಡೋ ಮುಗೀತು. 1:19 ನಿಮಿಷ ಆಗೈತಿ, 2:29 ನಿಮಿಷ ಆಗೈತೆ ನೋಡಿ. ಇವಾಗ ಲಂಗ ಮುಗೀತು, ನಾವು ಕಟ್ ಮಾಡ್ಕೋತೀನಿ. ಇದ್ರ ಜೋಡಿದ ಇನ್ನೊಂದು ಐತ್ರಿ, ಕಟ್ ಮಾಡ್ಕೋಬೇಕು ನೋಡಿ. ಇದು ನಿಲ್ಗಿ ಕಟ್ಲಿಲ್ರಿ, ಬುಡಕ ಲೇಸ ಚಂದ ಆತಿತ್ತು ಅದು. ಲೇಸ್ ಇಲ್ಲ ನೋಡ್ಬೇಕ್ರಿ, ಅದು ಲೇಸ್ ಆದ್ರೆ ಚಲೋ ಆಗ್ತಿತ್ತು. ನಿಲ್ಗಿ ಬ್ಯಾಡ ಅಂದರು ಇನ್ನೊಂದಕ್ಕೆ ನಿಲ್ಗಿ ಕಟ್ಟೆ ಹೊಲಿ ಅಕ್ಕ ಅಂತಂದಾರ, ನೋಡ್ಬೇಕು ಸ್ನೇಹಿತರೆ. ಅದೊಂದು ಕಟ್ ಮಾಡ್ಕೊಂಡು ಇಲ್ಲೇ ಕುಂತ್ಕೊಂಡು ಬೇಡ ಕಟ್ ಮಾಡ್ಕೊಂಡು ಅದನ್ನು ಟಿಚ್ ಮಾಡಾಕತ್ತೀನಿ. ಒಂದು ಲಂಗ ಟಿಚ್ ಮಾಡಿ ಎರಡನೇ ಲಂಗ ಟಿಚ್ ಮಾಡಾಕತ್ತೀನಿ ನೋಡಿ ಇವಾಗ. ಬನ್ನಿ, ಇದೊಂದು ಟಿಚ್ ಮಾಡಿ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಶ್ರವಣ್ ಕುಮಾರ್ನ ಮುಕ್ಕೊಂದನ ಬ್ಲೌಸ್ ಕಟ್ ಮಾಡ್ಬೇಕಂತೀನಿ ನೋಡಿ. ಎಷ್ಟೆಷ್ಟು ಕೆಲಸ ಮಾಡ್ತೀನಿ ಎಷ್ಟೆಷ್ಟೆಲ್ಲ ನಿಮ್ಗೂಡೆಲ್ಲ ಶೇರ್ ಮಾಡ್ತೀನಿ ನೋಡಿ ಸ್ನೇಹಿತರೆ. ನೋಡಿ ಸಪೋರ್ಟ್ ಮಾಡಿ, ಯಾಕಂದ್ರೆ ಚಂತನ ಕ್ಯಾಮ್ರಾ ಹಿಡ್ಕೊಂಡು ಕುಂದ್ರದಾಗಲ್ಲ ನನಗೆ. ಸ್ವಲ್ಪ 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 ವಿಡಿಯೋ ಶೇರ್ ಮಾಡ್ತಿರ್ತೀನಿ. ಯಾಕಂದ್ರೆ ಇವಾಗ ವಿಡಿಯೋ ಮಾಡೋರಿಲ್ಲ ಸ್ನೇಹಿತರೆ, ಎಲ್ಲ ಕಟಿಂಗು ಟಿಚಿಂಗು ತೋರಿಸ್ಬೇಕಂತ ನಿಮಗೂ ಕಟಿಂಗು ಟಿಚಿಂಗಾರ ಹೆಲ್ಪ್ ಆಗ್ತಿತ್ತು, ಮಾಡೋಕ್ಕಾಗಲ್ಲ ನೋಡಿ. ಇವಾಗ ಎಲ್ಲ ಸೊಂಟ ಪಟ್ಟಿ ಹಚ್ಕೊಂಡೀನಿ ರೀ, ಕಾಲ ಮಡ್ಚಕತ್ತೀನಿ. ಅವರು ಕಾಲ ಲೇಸ್ ಬ್ಯಾಡ ಅಂದಾರ. ಇದು ಸೊಂಟ ಪಟ್ಟಿ ಇಲ್ಲಿ ಬೆನ್ನ ಇಲ್ಲಿ ಸೊಂಟನಾಗೂ ನೀಲಿ ಬ್ಯಾಡಕ್ಕ ಅಂತ್ಯಾರ. ಕಾಲಾಗೂ ಮಡಚಿ ಬಿಡಿದ್ರೆ ಸೈಡ್ ಸೈಡ್ ಜೋಡಿಸಿ ಕಸಿ ಹಾಕೋದು ನೋಡಿ ಸ್ನೇಹಿತರೆ. ಬನ್ನಿ, ಇದನ್ನು ಟಿಚ್ ಮಾಡಿ ಬ್ಲೌಸ್ ಕಟ್ ಮಾಡಾಗ ಮತ್ತೆ ಕಂಟಿನ್ಯೂ ಮಾಡ್ತೀನಿ ವಿಡಿಯೋ. ಸ್ನೇಹಿತರೆ, ಇದು ಲಂಗ ಮುಗೀತು, ಪೇಟಿಕೋಟ್ ಅಂತಿಲ್ಲ ಆ ಥರ ಮುಗೀತು ನೋಡಿ. ರೆಡಿಮೇಡ್ ಪೇಟಿಕೋಟ್ ಥರನೇ ಹೊಲ್ಸ್ಯಾರ, ಆದ್ರೆ ತಳಗ ಲೇಸ್ ಸಿಕ್ಕಿಲ್ರಿ, ಹಿಂಗಾಗಿ ಲೇಸ್ ಹಚ್ಚಿಲ್ಲ. ಆ ಲಂಗಕ್ಕಾಗಿರ್ಬೋದು ಈ ಲಂಗಕ್ಕಾಗಿರ್ಬೋದು ನೋಡಿ. ಬನ್ನಿ ಸ್ನೇಹಿತರೆ, ಬ್ಲೌಸ್ ಕಟ್ ಮಾಡೋದು ಇದು ಮುಗೀತು. ಎರಡರ ಪೇಟಿಕೋಟ್ ಮುಗಿಸಿದ್ ನೋಡಿ. ಇವತ್ತು ಬ್ಲೌಸ್ ಕಟ್ ಮಾಡಿ ಹೊಲಿಬೇಕು. ಶ್ರವಣ್ ಎದ್ದ ನೋಡಿ, ಏನು ಮಾಡಾಕತ್ತೀಯೋ ಅದ್ನ ಯಾಕೆ ಮುರ್ದಿ? ಹಾಂ, ಅದೇ ಅದಕ್ಕೆ ಕೈಯಂದು ತಿನ್ನಾಕ? ಹಾಂ, ಮತ್ತೆ ಅದಕ್ಕೆ? ಹಾಂ,
ಆಗಬೇಕಲ್ಲ.
ಅದು ಕೊಡ್ತೀನಿ, ಈ ಕಿತಾಪತಿ ಮಾಡಬೇಡ ನೀ ಸೋಗು. ಬನ್ನಿ ಸ್ನೇಹಿತರೆ, ಬ್ಲೌಸ್ ಕಟ್ ಮಾಡೋಣ, ಆಮೇಲೆ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ನೋಡಿ. ವಿಡಿಯೋ ಸ್ವಲ್ಪ ಶೇರ್ ಮಾಡ್ತಿರ್ತೀನಿ, ನೋಡ್ತೀರಿ ಸ್ನೇಹಿತರೆ. ಈ ಬ್ಲೌಸು ನನ್ನ ತಕ ತೊಂದಳ ಅವಿ ಸ್ಟಿಚ್ ಮಾಡಕ್ಕೆ ಕೊಟ್ಟಾಳ. ಇವಾಗ ಇದನ್ನು ಕಟಿಂಗ್ ಮಾಡ್ತೀನಿ ರೀ. ಭಾಳ ದಿನ ಆತು ಕೊಟ್ಟು ಕೇರಿ ಲಂಗಾನ ಅಕ್ಕಿನೂ ರೀ, ಅಕ್ಕಿನೂ ಎರಡು ನೈಟಿ ಸ್ಟಿಚ್ ಮಾಡೀನಿ, ಎರಡು ಲಂಗ ಸ್ಟಿಚ್ ಮಾಡೀನಿ. ಈಗ 210 ರೂಪಾಯಿಗೆ ಐತೆ. ಇದೊಂದು ಬ್ಲೌಸ್ ಸ್ಟಿಚ್ ಮಾಡ್ತೀನಿ ಇವಾಗ. ಬನ್ನಿ ಸ್ನೇಹಿತರೆ, ನೋಡಿ ಬ್ಲೌಸ್ ಈ ಥರ ಬ್ಲೌಸ್ ಅದಾವು. ಬೇಕಾದ್ರೆ ನಿಮಗೆ ಹೇಳಿ, ಆಲ್ ಇಂಡಿಯನ್ ಕೊರಿಯರ್ ಇರುತ್ತೆ, ಫ್ರೀ ಶಿಪ್ಪಿಂಗ್ ಇರುತ್ತೆ. ನೋಡಿ ಸ್ನೇಹಿತರೆ, ಎಷ್ಟು ಚಂದ ಐತೆ ವರ್ಕ, ಗೋಲ್ಡನ್ ಕಲರ. ಬನ್ನಿ ಸ್ನೇಹಿತರೆ, ಮತ್ತೆ ಕಟ್ಟಿಂಗ್ ಮಾಡ್ತೀನಿ, ಮಾಡಿ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಟಿಚ್ ಇವತ್ತು ಕಟ್ ಮಾಡಿ ಟಿಚ್ ಮಾಡೇ ಮಾಡ್ತೀನಿ ರೀ ಇವತ್ತಿನ. ಸ್ನೇಹಿತರೆ, ಬೋಟ್ ನೆಕ್ ಜಂಪರ್ ಹಾಕತ್ತೀನಿ ನೋಡಿ. ಇಲ್ಲಿ ತೋಳು ಹಚ್ಚಾಕತ್ತೀನಿ ರೀ. ಬೋಟ್ ನೆಕ್ ಜಂಪರ್ ಇನ್ನೊಂದು ತೋಳು ಹಚ್ಚಬೇಕು. ಇವತ್ತೇ ಕಟ್ ಮಾಡಿ ಇವತ್ತೇ ಟಿಚ್ ಮಾಡಾಕತ್ತೀನಿ. ದ್ಯಾಮಕ್ಕ ದೇವ್ರಿಗೆ ಹೊಂಟಿ ಅವ, ದೇವ್ರಿಗೆ ಹೊಂಟಿಯಾ? ಹೊತ್ತು ಮುನಿಗಿಲ್ಲ ನಾ ಹೋಗಕತ್ತಡಿ. ಇನ್ನೊಂದು 5 ನಿಮಿಷ ತಡ್ರಿ, ಹೋಗಕತ್ತಿ. ಸರಿ, ಹಂಗೆ ಕಸ ಹೊಡಿ, ಹಂಗೆ ಇದು ನೀರು ಹೊಡೆದಿ? ಹಾಂ, ಹೊಡೆದಿ. ಮೊಸರು ತಕೊಂಬಂದು ಅಡುಗೆ ಮನೆ ಕಸ ಹೊಡ್ಗಿ, ಬಟ್ಟೆ ತಕ್ಕೊಂಡಿ. ಬಟ್ಟೆ ಬುಡ್ಸು ಮಡಚಿಡು, ಅಡುಗೆ ಮನೆ ಕಸ ಹೊಡಿ, ಮಾರಿ ತಕ್ಕೊಂಡು ದೇವ್ರ ಮುಂದೆ ದೀಪ ಹಚ್ಚಿ ದೇವ್ರಿಗೆ ಹೋಗಿ ಬಾ. ನಾ ಇಷ್ಟು ಬ್ಲೌಸ್ ಸ್ಟಿಚ್ ಮುಗಿಸಿ, ನಾನು ಬ್ಲೌಸ್ ಸ್ಟಿಚ್ ಮುಗಿಸಿ ಇದು ಮಾಡ್ತೀನಿ. ಇನ್ನು ಅಡುಗೆ ಮನೆ ಕಸ ಇದು ಪಸ ಕಸ ಹೊಡ್ತೀನಿ. ಅಡುಗೆ ಮನೆ ಹುಡ್ಕೋ, ಬಟ್ಟೆ ಮಡಚಿಡು, ಮಾರಿ ತಕ್ಕೋ, ದೇವ್ರ ಮುಂದೆ ದೀಪ ಹಚ್ಚೊಂಬ. ಬನ್ನಿ ಸ್ನೇಹಿತರೆ, ಬ್ಲೌಸ್ ಕಂಪ್ಲೀಟಾಗಿ ಹೊಲಿದು ಆಮೇಲೆ ಕಂಟಿನ್ಯೂ ಮಾಡ್ತೀವಿ ವಿಡಿಯೋ. ಇಲ್ಲಿ ಗಾಡ್ಯಾಗ ಆಡಕ್ಕೆ ಹೋಗಿದ್ದಿ, ಇಡೀ ಮಾರಿ ತೊಳಿತೀನಿ. ಸ್ನೇಹಿತರೆ, ಇದು ಬ್ಲೌಸ್ ಸ್ಟಿಚ್ ಮುಗೀತು, ಕಾಣ್ತಿರ್ಬೇಕು. ಉತ್ತೋಯ್ತು ನೋಡಿ, ಇವು ಉತ್ತೋಳಿನೇ ಬರ್ತಾವ್ರಿ. ಯಾಕೆ ವರ್ಕ್ ಬಂತಲ್ಲ ನನ್ನ ತಕ ತೊಗೊಂಡು ನೋಡಿ ಸ್ನೇಹಿತರೆ. ಇದು ಹೊಲಿಯೋಕೆ ಭಾಳ ದಿನ ಆಗಿತ್ತು, ಇವತ್ತು ಮುಗೀತು ನೋಡಿ. ಇವತ್ತು ಮುಗೀತು ನೋಡಿ ಸ್ನೇಹಿತರೆ. ಬ್ಲೌಸು ಮಸ್ತ್ ನೀಟ್ ಬಂದೈತೆ ನೋಡಿ ಸ್ನೇಹಿತರೆ. ನಾವೇ ಉಟ್ಕೊಂಡು ನೋಡಿಲ್ಲ, ಈ ಥರ ಹೊಲ್ದಿ ನೋಡಿ. ಉತ್ತೋಳು ಇಂದ ಬ್ಯಾಕ್ ಗಡಿ ಏನ ಗಡಿಗೆ ಕೊಳ್ಳ ಅಂತೀವಿ ನಾವು ಹಳ್ಳಿ ಕಡೆ. ಇದೇನಂತಾರೆ, ನಾವು ಗಡಿಗೆ ಕೊಳ್ಳ ಅಂತೀವಿ ಈ ಥರ ಹೊಲದ್ರ. ಇದು ಬೋಟ್ ನೆಕ್ ಅಂತಾರೆ, ಬೋಟ್ ನೆಕ್ ಅಂತ ನೋಡಿ ಸ್ನೇಹಿತರೆ. ಬೋಟ್ ನೆಕ್ ಕೊಳ ಮಸ್ತ್ ಬರುತ್ತೆ ನೋಡಿ. ಇಲ್ಲಿ ಬಂದೈತೆ ನೋಡಿ. ಕಸಿ ಕಟ್ಕೊಂಡು ಎಷ್ಟು ಬೇಕಾ ಡೀಪ್ ಇಟ್ಕೊಂಡು ನಾವು ಇದು ರೌಂಡಕ ಬಂದು ಇಲ್ಲಿ ಕೊಡಗತ್ತನೆ ಇಲ್ಲಿ ಇದು ಬರ್ತಾ ಹಿಂಗೆ ರೌಂಡ್ ಬರ್ತಲ್ಲ ಮ್ಯಾಗ ಗಡಿಗೆ ಕೊಳ್ಳ ಅಂತೀವಿ ರೀ, ಗಡಿಗೆ ಅಂತೀವಿ ನಾವು ನಮ್ಮ ಹಳ್ಳಿ ಸೈಡ್ ಭಾಷೆ ನೋಡಿ ಸ್ನೇಹಿತರೆ. ಸಿಟಿಯಾಗ ಏನೈತೆ ಇದು ಬೋಟ್ ನೆಕ್ ಅಂತಾರೆ, ಬೋಟ್ ನೆಕ್. ಬನ್ನಿ ಸ್ನೇಹಿತರೆ, ಈ ಎಂಪೈರ್ ಹೆಂಗಾಗೈತೆ ಅಂತ ಕಮೆಂಟ್ ಹಾಕಿ. ಶ್ರಾವಣಿ ಇವತ್ತೆಲ್ಲ ಕೆಲಸ ಮುಗಿಸ್ಕೊಂಡು ಇರ್ತನ 1:30 ಕುಂತೀನಿ ಸ್ನೇಹಿತರೆ. 1:30 ಆಗಿತ್ತು ನೋಡಿ ಕುಂತೀನಿ. 350 ರೂಪಾಯಿ ಟಿಚ್ ಮಾಡಿದ್ದು ನೋಡಿ ಸ್ನೇಹಿತರೆ ಇವತ್ತು. ಒಟ್ಟು ಟೋಟಲ್ ಟಿಚ್ಚು 350, 1:30 ಆಗಿತ್ತು. ಇವಾಗ 7:30 ಆಗೈತೆ. ಇಲ್ಲಿ ತನಕ ಹೊಲ್ದೀನಿ, ಇದು ಕಟ್ ಮಾಡ್ಕೊಂಡಿನಿ. 350 ಒಂದಿನ ಇಡೀ ದಿನ ಕೆಲ್ಸಕ್ಕೆ ಹೋದ್ರೆ 300 ರೂಪಾಯಿ ಐತಿ ಸ್ನೇಹಿತರೆ. ಟಿಚ್ ಮಾಡಾಕತ್ನೆ ಮಾಡೇ ಮಾಡ್ತೀನಿ, ಇಲ್ಲಿ ಕಂದು ಇಲ್ಲಿ ನೋಡಿ ಸ್ನೇಹಿತರೆ ಏನು ಮಾಡ್ತೀನಿ. ಬನ್ನಿ, ಏನೇ ಶ್ರಾವಣಿ ಏನೇ ಕೆಲಸ ಮಾಡ ಅಂತ ತೋರಿಸ್ತೀನಿ ರೀ. ನೋಡಿ, ಜಂಪರ್ ಮಾಡಿ ಚಿಟ್ಯ ಚೇರ್ ತೆಗಿಯವ ಎಲ್ಲ ಕ್ಲೀನ್ ಮಾಡೀನಿ. ಶ್ರಾವಣ್ ಕುಮಾರ್ ಆಡಾಕತ್ತ ನೋಡಿ ಇಲ್ಲೇ.
ನೋಡಿ ಅವನ ಅವತಾರ ನೋಡಿ ಶ್ರಾವಣಂದು ಹುಚ್ಚ. ಸರಿ ಹುಚ್ಚ. ನೋಡಿ ಸ್ನೇಹಿತರೆ, ಎಲ್ಲ ಒಳಗೆ ನಾನು ಬಾಂಡೆ ತಿಕ್ಕಿದ್ದಿಲ್ರಿ, ಊಟ ಮಾಡಿ ಹಂಗೆ ಇಟ್ಟಿದ್ದೆ. ಇಷ್ಟು ಬಾಂಡೆ ತಿಕ್ಕೊಂಬಂದ ಶ್ರಾವಣಿ. ಬಟ್ಟೆ ತಕ್ಕೊಂಡು ಶ್ರಾವಣಿ ಮಡಿಚಿಟ್ಟಿ. ಇವತ್ತು ದಿನ ಬಟ್ಟೆ ಅಲ್ಲಿ ಒಗಿತಿದ್ರಿ, ಉಸು ಮಡಿಚಿಡವ ಅಂದೆ ಮಡಿಚಿಟ್ಟಾಳ. ದೇವ್ರ ಮುಂದೆ ದೀಪಾನು ಹಚ್ಚಾಳ. ನಂದು ಇವಾಗ ಏನು ನೋಡಿ ಅಡುಗೆ ಮಾಡೋದ್ರಿ 7:30 ಆಗೈತೆ. ಹೊರಗಿನ ಕಸ ಹುಡುಗಾಳ. ಮತ್ತು ಇದು ಪರ್ಸಲ್ನ ಅಕ್ನೆ ಹುಡುಗಿಂದ್ರಿ, ನಾನು ಅಷ್ಟೇ ವಿಡಿಯೋ ಮಾಡಕತ್ತೀನಲ್ಲ, ಅಕ್ನೆ ಕ್ಲೀನ್ ಮಾಡಿದ್ಲು. ಇವಾಗ ಇನ್ನೂ ಸ್ವಲ್ಪ ದಾಸೆ ಇಟ್ಟೈತೆ. ಏನು ಮಾಡ ಉಣ್ಣಾಕ? ದಾಸೆ ತಿಂತೀರಾ? ರೊಟ್ಟಿ ಮಾಡ್ತೀನಿ, ರೊಟ್ಟಿ ಮಾಡಿ ಒಂಚೂರು ರೊಟ್ಟಿ ಮಾಡ್ತೀನಿ, ಬಟಾಟಿ ಪಲ್ಯ ಚೂನಾಕತ್ರಿ. ಬನ್ನಿ ಸ್ನೇಹಿತರೆ, ನೋಡೋಣ ಏನಂತಾರ ಅವ್ರು ಕೇಳಿ ಅಡುಗೆ ಮಾಡ್ಕೊಂಡು ಊಟ ಮಾಡಿ ವಿಡಿಯೋ ಕಂಟಿನ್ಯೂ ಮಾಡ್ತೀವಿ. ಊಟ ಮಾಡೇ ಕಂಟಿನ್ಯೂ ಮಾಡ್ತೀವಿ ಸ್ನೇಹಿತರೆ. ಸ್ನೇಹಿತರೆ, ಅವರು ದಾಸೆ ಅಂದರೆ ಎರಡು ದಾಸೆ ಕೊಟ್ಟೆ, ಉಣ್ಲೇ ಇಲ್ರಿ ಅವರು. ನೆಗಡಿ ಫುಲ್ ಜೋರಾಗಿ ನೋಡಿ ಸ್ನೇಹಿತರೆ. ದೋಸೆ ಅಂದ್ರೆ ದೋಸೆ ಕೊಟ್ಟೆ, ತಿನ್ನಲಿಲ್ಲ. ಎರಡೇ ಎರಡೇ ಮೂರು ಇಷ್ಟೇ ಅದು ರೀ ಅವು. ಮತ್ತು ರೊಟ್ಟಿ ಮಾಡಿದೆ, ರೊಟ್ಟಿ ಮಾಡೋಣ ಊಟ ಮಾಡಿದರು. ರೊಟ್ಟಿ ಬಟಾಟಿ ಪಲ್ಯ ನೀಟಾಗಿ ನಿಂತ್ರಿ, ಬಟಾಟಿ ಪಲ್ಯ ಹಚ್ಚಿ ಊಟ ಮಾಡಿದ್ರು. ನಾನು ಕೂಡ ಉಂಡೆ ಅದೇ ಸ್ವಲ್ಪ ಹಚ್ಕೊಂಡು. ಬನ್ನಿ ಸ್ನೇಹಿತರೆ, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀವಿ. ರೊಟ್ಟಿ ಮಾಡಬಾರ್ದು ಅನ್ನೋದಿತ್ತು ನಾನು ನಷ್ಟ ಮಾಡಿ ಮತ್ತು ನಾಳೆಗೆ ಆಯ್ತಾರೆ, ನಾಳೆ ರೊಟ್ಟಿ ಮಾಡಲ್ಲವು. ಮತ್ತು ನಿನ್ನೆ ಅದೇ ಆಗೈತೆ, ಇವತ್ತೊಂದು ದೋಸೆ ಆಗೈತೆ, ಅದಕ್ಕೆ ರೊಟ್ಟಿ ಉಣ್ಣಾಗಿತ್ತು. ರೊಟ್ಟಿ ಮಾಡ್ಕೊಂಡು ಒಂದು ಮುಟ್ಟಿಗೆ ಮಾಡಿಕೊಟ್ಟೆ, ತಿಂದರು. ಒಂದಿಟ್ಟು ಪಲ್ಯದ ಹಚ್ಕೊಂಡು ತಿಂದು ಸ್ನೇಹಿತರೆ, ಊಟನೂ ಆಯಿತು. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ, ನಾಳೆ ವಿಡಿಯೋದಾಗ ಸಿಗ್ತೀನಿ. ಎಲ್ಲ ಯೂಟ್ಯೂಬ್ ಫ್ಯಾಮಿಲಿ ಧನ್ಯವಾದಗಳು ವಿಡಿಯೋ ಫುಲ್ ನೋಡೋದಕ್ಕೆ. ನೆಗಡಿ ಮಾತ್ರ ಫುಲ್ ಸುಸ್ತಾಗೈತೆ ಸ್ನೇಹಿತರೆ. ಇವತ್ತು ಕಟ್ ಮಾಡ್ಬೇಕಂದೆ ಇವಾಗೇನು ಕಟ್ ಮಾಡೋಕ್ಕಾಗಲ್ಲ ಸ್ನೇಹಿತರೆ, ನಾಳೆ ಕಟ್ ಮಾಡಿದ್ರಾತು. ಇವತ್ತಿನ ಡೇ ಹೆಂಗಿತ್ತು ಹೆಂಗಿತ್ತು ಲಾಗ್ ಅಂತ ಕಮೆಂಟ್ ಮಾಡಿ, ಕಮೆಂಟ್ ಬಾಕ್ಸಾಗ ಕಮೆಂಟ್ ಮಾಡಿ ಸ್ನೇಹಿತರೆ. ಊಟ ಉಂಡೆಲ್ಲ ಬೇಸರ ಆಕತೈತೆ ನೋಡಿ. ಬಾಯ್ ಸ್ನೇಹಿತರೆ, ಈ ವಿಡಿಯೋಗೆ ಎಂಡ್ ಮಾಡ್ತೀನಿ, ನಾಳೆ ವಿಡಿಯೋದಾಗ ಸಿಗ್ತೀನಿ. ಈ ವಿಡಿಯೋ ನೋಡೋಕ್ಕೆ ಎಲ್ಲರಿಗೂ ಧನ್ಯವಾದಗಳು. ನನ್ನ ಯೂಟ್ಯೂಬ್ ಫ್ಯಾಮಿಲಿಗೂ good night. Thank you so much video ನೋಡೋದಕ್ಕೆ.